ಪರನೂ ನಿಂತಿದ್ದೀನಿ. ಒಂದು ಮಹಿಳೆ ಮೇಲೆ ದೌರ್ಜನ್ಯ ಮುಟ್ಟಿದ್ರನೆ ರೇಪ್ ಕೇಸು, ದೌರ್ಜನ್ಯ ಕೇಸು, ಇರೋ ಬರೋ ಸೆಕ್ಷನ್ಸ್ ಹಾಕಿ ನಿಮ್ನ ಮುದ್ದೆ ಮುರಿಯಕ್ ಕಳಿಸ್ತಾರೆ.
ಹೌದು.
ಅದೇ ಯಾಕೆ ಇಲ್ಲಿ ಇವಳ ಮೇಲೇನು Rishi ಮೇಲೇನು ನಡೆದಿಲ್ಲ. ಸೊ ಇಲ್ಲಿ ನಾನು ತಪ್ಪು, ಎಲ್ಲಾರು ತಪ್ಪು ಮಾಡಿ ಖಂಡಿಸ್ತೀನಿ. ಎಲ್ಲ ಒಂದ್ ಕಡೆ ಜವಾಬ್ದಾರಿ ಸ್ಥಾನದಲ್ಲಿರುವಂತ ನಟ ಕಿಚ್ಚ ಸುದೀಪ್ ಅವರು ದೊಡ್ಡ ತಪ್ಪು ಮಾಡಿದ್ದಾರೆ. ರಕ್ಷಿತಾಳ ಮೇಲೆ ತೋರಿಸಿದಂತ ದರ್ಪ, ದೌಲತ್ತು, ಆ ಕೋಪ, ಆ ಪಿತ್ತ Ashwini gowda ಮೇಲೆ ತೋರಿಸಿ ಎಲ್ಲಿ ಎಸ್ ಕ್ಯಾಟಗರಿ ಅಂದ್ಲು, ಅಮಾವಾಸ್ಯೆ ಅಂದ್ಲು. ಏನ್ ಸರಿ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಬಣ್ಣನ ವರ್ಣಿಸಿರುವಂತದ್ದು ಆಯ್ತಾ?
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆಕ್ಚುಲಿ ನೀವು ನೋಡಿರ್ಬೋದು, ಎಲ್ಲೇ ನೋಡಿದ್ರು ಒಂದು ದೊಡ್ಡ ಶೋ ಅಂದ್ರೆ Bigg Boss show. So Bigg Boss show ಅಂದಮೇಲೆ ಅದ್ರ ಬಗ್ಗೆ ಪರ ವಿರೋಧ ಎಲ್ಲ ಚರ್ಚೆಗಳಾಗ್ತವೆ. ಅದ್ರ ಜೊತೆಗೆ ಅದ್ರ ಮೇಲೆ ಕಂಪ್ಲೇಂಟು ಸಹ ಆಗಿತ್ತು, ಏನೇನೋ ಆಗೋಗಿತ್ತು ಬಿಡಿ. ಸೊ ಇವಾಗ ಎಲ್ಲ ಕಡೆ ಚರ್ಚೆ ಆಗ್ತಿರೋದು ಏನಪ್ಪಾ ಅಂತಂದ್ರೆ, ಸುದೀಪ್ ಅವರ ನಿರೂಪಣೆಯಲ್ಲಿ ಒಂದು ಸಮಸ್ಯೆ ಆಗಿದೆ. ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಅವರು ಒಬ್ರು ಪರ ಒಂದ್ ತರ ಮಾತಾಡ್ತಾರೆ, ಇನ್ನೊಬ್ರು ಪರ ಇನ್ನೊಂದ್ ತರ ಮಾತಾಡ್ತಾರೆ. ಈ ರೀತಿ ಕೆಲವೊಂದು ಆ, ಆರೋಪಗಳು ಬರ್ತಾ ಇದೆ. ಸೊ ಅದರಲ್ಲಿ ಮೊದಲನೇ ಆರೋಪ ಮಾಡಿ ಎಫ್ ಐ ಆರ್ ಸಹ ದಾಖಲೆ ಮಾಡಿದ್ದಾರೆ. ಸೊ ನಮ್ಮ ಸಾಮಾಜಿಕ ಹೋರಾಟಗಾರ್ತಿಯಾದಂತಹ ಸಂಧ್ಯಾ ಪವಿತ್ರ ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಈಗ ಬಿಗ್ ಬಾಸ್ ಶೋನ ತುಂಬಾ ಮನರಂಜನೆ ಶೋದಲ್ಲಿ ಅತಿ ದೊಡ್ಡ ಶೋ ಅಂತ ಕರೀತಾರೆ.
ಎಸ್,
ನೀವು ಅದರ ನಿರೂಪಣೆಯಲ್ಲಿ ಲೋಪ ಹುಡುಕಂತ ಕೆಲಸ ಮಾಡಿದಿರಾ, ಯಾಕೆ, ಏನ್ ಲೋಪ ಆಯ್ತು?
ಲೋಪ ಹುಡುಕುವಂತ ಕೆಲಸ ಅಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಸಮಾಜದಲ್ಲಿ ಎಷ್ಟು ಅತ್ಯಾಚಾರ ದೌರ್ಜನ್ಯ ಪ್ರಕರಣಗಳು ನಡೀತಾ ಇದೆ ಹೆಣ್ಮಕ್ಳ ಮೇಲೆ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಅತ್ಯಾಚಾರ ದೌರ್ಜನ್ಯ ಆಗುವಂತ ಸಮಯದಲ್ಲಿ ಯಾವೊಬ್ಬ ನಟ ನಟಿಯರು ಸಹ ಧ್ವನಿ ಎತ್ತಲ್ಲ, ಯಾರೂ ಸಹ ಮುಂದೆ ಬರೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ನಟ ಕಿಚ್ಚ ಸುದೀಪ್ ಅವರು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂತ ವ್ಯಕ್ತಿನೇ ಅವರು. ಎಲ್ಲೋ ಒಂದ್ ಕಡೆ ರಕ್ಷಿತಳ ವಿಚಾರದಲ್ಲಿ ಯಾಕೆ ಪಿತ್ತ ಹೆಚ್ಚಾಯ್ತು ಅನ್ನುವಂಥದ್ದು ಪ್ರಶ್ನೆ ನಂದು. ಇದೇ ಪಿತ್ತ ಹೆಚ್ಚಾಗಿ Ashwini gowda ಮೇಲೆ ತೋರ್ಸಿದ್ರೆ ಅವಳು ಮಾಡ್ತಾ ಇರುವಂತ ಮಾನಹಾನಿ ತೇಜೋವಧೆ, ಅವಳಿಗಿಂತ ಇಪ್ಪತ್ತು ವರ್ಷ ಅಂತರದಲ್ಲಿರುವಂತ ಆ ಚಿಕ್ಕ ಹೆಣ್ಣು ಮಗಳ ಮೇಲೆ ತೋರಿಸುವಂತ ದರ್ಪ ದಲ್ವ ದೌಲತ್ ಏನಿದೆ ಅದರ ಮೇಲೆ ಸುದೀಪ್ ಅವರ ಪಿತ್ತ ಹೆಚ್ಚಾಗಿದ್ರೆ ನಾನು ಕೂಡ ಬೇಷ್ ಅಂತ ಇದ್ದೆ. ಬಟ್ ಏನೂ ಹರಿಯದ ಹೆಣ್ಣು ಮಗಳನ್ನ ಕೂರಿಸ್ಕೊಂಡು ಪಿತ್ತ ಹೆಚ್ಚಾಗಿದ್ದು ನಿಜವಾಗ್ಲೂ ದೊಡ್ಡ ಖಂಡನೀಯ, ಅದು ಹರಾಸ್ಮೆಂಟ್ ಆಗುವಂಥದ್ದು. ಯಾಕಂದ್ರೆ ಒಬ್ಳು ಮಹಿಳಾ ಹೋರಾಟಗಾರ್ತಿ ಅಂತ ಹೇಳ್ಕೊಂಡು ನಾನ್ ನಾಡು ನುಡಿ ಪರ ಕನ್ನಡ ಪರ ಅಂತ ಹೇಳಿ ಹೋರಾಟಗಾರ್ತಿ ಒಂದು ಬಿಗ್ ಬಾಸ್ ಅಲ್ಲಿ ಇದ್ದಾರೆ ಅಂದ್ರೆ ಗೌರವ ಗೌರವ ಅಧ್ಯಕ್ಷ ಪಟ್ಟ ಸರ್ ಇರೋದು ಕರ್ವೇದಲ್ಲಿ.
ಓಕೆ,
ಅಂತ ಒಂದು ಮಹಿಳೆ ಅಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಎಲ್ಲಾರನ್ನು ಒಗ್ಗೂಡ್ಸಿ ಆ ಸಮಸ್ಯೆನ ಬಗೆಹರಿಸುವಂತ ಕೆಲಸ ಮಾಡ್ಬೇಕು ಹೊರತು ಇಲ್ಲಿ ಇವಳ ಸಮಸ್ಯೆ ಆಗಿ ಎಲ್ಲಾರ್ಗು ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾಳೆ. ಎಲ್ಲಾದ್ರೂ ಕಿಚ್ಚ ಸುದೀಪ್ ಅವ್ರು ಇವತ್ತವರ್ಗು ಅವಳಿಗೆ ಪ್ರಶ್ನೆ ಮಾಡುವಂತ ಕೆಲಸ ಮಾಡಿದಾರ ಸರ್?
ಕೆಲವೊಂದ್ ಕಡೆ ಪ್ರಶ್ನೆ ಮಾಡಿದ್ದಾರೆ ಮೇಡಮ್.
ಎಲ್ ಮಾಡಿದ್ದಾರೆ?
ಬಟ್ ಈಗ ನಾನು ಹೇಳೋದೇನು, ಕೆಲವು ಜನಗಳು ಏನ್ ಹೇಳೋದೇನಪ್ಪ ಅಂದ್ರೆ, ಈಗ ಏಜ್ ಅಲ್ಲಿ ಸಮನಾದವರು ಆಲ್ಮೋಸ್ಟ್ ನೀವು ಹೇಳಿದಂಗೆ Ashwini gowda ಅವರು ಗೌರವಾಧ್ಯಕ್ಷ ಪಟ್ಟದಲ್ಲಿ ಇರುವಂತವ್ರು, ಅದ್ರ ಜೊತೆಗೆ ಸ್ವಲ್ಪ ಸಮಾನ ವಯಸ್ಕರು ಕಿಚ್ಚ ಸುದೀಪ್ ಅವ್ರಿಗೆ, ಅವ್ರಿಗೆ ಬೈಯೋ ದಾಟಿ ಬೇರೆ ಇರುತ್ತೆ, ಸ್ವಲ್ಪ ಚಿಕ್ಕವರಿಗೆ ಬುದ್ಧಿ ಹೇಳೋದು ಬೇರೆ ರೀತಿ ಇರುತ್ತೆ. ಸೊ ಆ ತರನು ಹೇಳ್ಬೋದಲ್ವಾ?
ಅವಳಿಗೆ ನಗ್ನಗ್ತಾ ಒಂಥರ ಲವ್ಲಿಯಾಗೆ ಜಾಲಿಯಾಗೆ ಅವಳನ್ನ ಹೊಗ್ಳು ಅಂತದ್ದು. ಅದ್ ಹೆಂಗಂದ್ರೆ ತೆಗೊಳ್ಳಬಾರ್ದು ಹೊಗೊಳ್ಳಬಾರ್ದು, ಅಡ್ಗೋಡೆ ಮೇಲೆ ದೀಪ ಅಂತಾರಲ್ಲ ಆ ತರ. ಅದೇ ರಕ್ಷಿತಾ ಅಂತ ಬಂದ್ರೆ ಯಾಕೆ ಹೇಳಿ, ಅವಳು ಕರ್ವೇದಲ್ಲಿ ಗೌರವ ಅಧ್ಯಕ್ಷೆ, ಅವಳಿಗೆ ಘನತೆ ಇದೆ, ಗೌರವ ಇದೆ. ಹೊರಗಡೆ ಬಂದ್ರೆ ಕಿಚ್ಚ ಸುದೀಪ್ ವಿರುದ್ಧ ನಂತರ ಹೋರಾಟನೂ ಮಾಡ್ಬೋದೇನೋ. ಆದ್ರೆ ರಕ್ಷಿತಾ ಅಂತ ಬಂದ್ರೆ ಬಡ ಹೆಣ್ಣು ಮಕ್ಕಳು, ಬಡ ಹೆಣ್ಣು ಮಗ ಗಿಲ್ಲಿನೂ ಸಹ. ಇಲ್ಲಿ ಬರೀ ರಕ್ಷಿತಾ ಪರನೂ ಅಲ್ಲ, ನಾನ್ ಗಿಲ್ಲಿ ಪರನೂ ನಿಂತಿದ್ದೀನಿ. ಒಂದು ಮಹಿಳೆ ಮೇಲೆ ದೌರ್ಜನ್ಯ ಮುಟ್ಟಿದ್ರನೆ ರೇಪ್ ಕೇಸು, ದೌರ್ಜನ್ಯ ಕೇಸು, ಇರೋ ಬರೋ ಸೆಕ್ಷನ್ಸ್ ಹಾಕಿ ನಿಮ್ನ ಮುದ್ದೆ ಮುರಿಯಕ್ ಕಳಿಸ್ತಾರೆ.
ಹೌದು
ಅದೇ ಯಾಕೆ ಇಲ್ಲಿ ಇವಳ ಮೇಲೇನು Rishi ಮೇಲೇನು ನಡೆದಿಲ್ಲ. ಸೊ ಇಲ್ಲಿ ನಾನು ತಪ್ಪು ಎಲ್ಲಾರು ತಪ್ಪು ಮಾಡಿ ಖಂಡಿಸ್ತೀನಿ. ಎಲ್ಲ ಒಂದ್ ಕಡೆ ಜವಾಬ್ದಾರಿ ಸ್ಥಾನದಲ್ಲಿರುವಂತ ನಟ ಕಿಚ್ಚ ಸುದೀಪ್ ಅವರು ದೊಡ್ಡ ತಪ್ಪು ಮಾಡಿದ್ದಾರೆ. ರಕ್ಷಿತಾಳ ಮೇಲೆ ತೋರಿಸಿದಂತ ದರ್ಪ, ದೌಲತ್ತು, ಆ ಕೋಪ, ಆ ಪಿತ್ತ Ashwini gowda ಮೇಲೆ ತೋರಿಸಿ. ಎಲ್ಲಿ ಎಸ್ ಕ್ಯಾಟಗರಿ ಅಂದ್ಲು, ಅಮಾವಾಸ್ಯೆ ಅಂದ್ಲು. ಏನ್ ಸರಿ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಬಣ್ಣನ ವರ್ಣಿಸಿರುವಂತದ್ದು ಆಯ್ತಪ್ಪ. ಮತ್ತೆ ಕ್ಯಾಟಗರಿ ಯೋಗ್ಯತೆ ಬಗ್ಗೆ ಅವಳ ಬಗ್ಗೆ ಅಷ್ಟು ವರ್ಣಿಸ್ತಾಳಲ್ಲ. ಅಶ್ವಿನಿ ಗೌಡದ್ ಏನ್ ಕೊಡುಗೆ ಇದೆ? ನಮ್ಮಪ್ಪ ಒಂದು ಗಿಡ ನೆಳ್ಸಿ ಅದನ್ನ ಮರ ಮಾಡಿ ಅದ್ರ ಕೆಳಗೆ ನೆರಳು ತಗೊಳ್ಳೋದ್ ಬೇರೆ, ನಾವು ಕಷ್ಟಪಟ್ಟು ದುಡಿಯೋದ್ ಬೇರೆ ಅಲ್ವಾ ಸರ್?
ಹೌದು.
ಹಣಕ್ಕೆ ಪ್ರತಿಯೊಂದಕ್ಕೂ ಬೆಲೆ ಗೊತ್ತಿರೋರು ಯಾರು ಈ ತರ ಮಾತಾಡೋದಿಲ್ಲ. ರಕ್ಷಿತಾ ಬಡ ಹೆಣ್ಣು ಮಗಳು, ಗಿಲ್ಲಿ ಬಡ ಹೆಣ್ಣು ಮಗಳು, ಗಿಲ್ಲಿ ಬಡ ಹೆಣ್ಣು ಮಗ, ಹಾಗೆ Ashwini gowda ಎಲ್ಲಾ ನೋಡಿರೋರು, ಹಣ, ಆಸ್ತಿ, ಅಂತಸ್ತು. ಕಿಚ್ಚ ಸುದೀಪ್ ಅವ್ರಿಗೂ ಅಷ್ಟೇ name and fame. Ashwini Gowda ನಟಿ, ಓ ಅದಕ್ಕೂ ಸಪೋರ್ಟ್ ಮಾಡಿದ್ರ ಇಲ್ಲ ಕಿಚ್ಚ ಅವ್ರಿಗೆ?
ಇಲ್ಲ ಮೇಡಮ್, ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಿದ್ದೀನಿ. ಸೊ ನಟಿ ಮತ್ತೆ ನಟ ಅನ್ನೋ ಒಂದು ವಿಷಯಕ್ಕೆ ಬಂದಾಗ ಆ ಅಶ್ವಿನಿ ಅಶ್ವಿನಿ ಅವ್ರು ಹೇಳ್ತಾರೆ ಯಾವುದೋ ಒಂದು ವಿಚಾರಕ್ಕೆ ಇಡೀ ಕಲಾವಿದರಿಗೆ ಅವಮಾನ ಆಯ್ತು ಅಂತ. ಸೊ ನಾನು ಕಲಾವಿ ಅವ್ರಿಗೆ ಅವಮಾನ ಮಾಡಿರ್ಬೋದು, ಬಟ್ ಕಲಾವಿದರಿಗೆ ಅವಮಾನ ಆಯ್ತು.
ಗುಡ್ ಕ್ವಶನ್, ಗುಡ್ ಕ್ವಶನ್.
ಬಟ್ ಅವಾಗ ಸುದೀಪ್ ಅವ್ರು ಹೇಳಿದ್ರು ನಾನು ಒಬ್ಬ ಕಲಾವಿದ, ನೀವು ಅದನ್ನ ಡೈವರ್ಟ್ ಮಾಡ್ಬಿಡಿ ಅಂತ ಪ್ರಶ್ನೆ ಮಾಡ್ತಾರೆ ಅವರು.
ಯಾಕೆ ಅದು ಬಂತು? ಒಬ್ಬರು ಮಹಿಳಾ ಆಯೋಗಕ್ಕೆ ಹೋಗಿ ದೂರ್ ಕೊಟ್ರು, ಕಲಾವಿದರಿಗೆ ಅವಮಾನ ಮಾಡುವಂತ ಕೆಲಸ ಮಾಡಿದ್ದಾರೆ ರಕ್ಷಿತಾ ಅಂತ ಕೊಟ್ಟೋಗ, ಅದಕ್ಕೆ ಕಲಾವಿದರಾಗಿ ಒಬ್ಬ ಕಲಾವಿದ ಆಗಿ ಸುದೀಪ್ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಹೊರತು ಎಲ್ಲೂನು ಅದನ್ನ ಅವ್ರೇನೋ ಕೊಡ್ಬೇಕು ರಿಯಾಕ್ಷನ್ ಅನ್ನೋದು ಕೊಟ್ಟಿಲ್ಲ. ಕಲಾವಿದರ್ಗೆ ಅವಮಾನ ಆಗ್ಬಾರ್ದು, ಬಡ ಹೆಣ್ಣು ಮಕ್ಳಿಗೆ ಅವಮಾನ ಆಗ್ಲಿ, ಪಿತ್ತ ಹೆಚ್ಚಾಗ್ಲಿ, ಅವ್ರಿಗೆ ಮಾನಹಾನಿ ಆಗ್ಲಿ, ಏನೇ ಆಗ್ಬಿಡ್ಲಿ, ಕಲಾವಿದರ್ಗ್ ಮಾತ್ರ ಅವಮಾನ ಆಗ್ಬಾರ್ದು. ಆ ಒಂದು ಕಾರಣಕ್ಕೆ ಕಿಚ್ಚ ಸುದೀಪ್ ಅವರು ರಿಯಾಕ್ಟ್ ಮಾಡಿದ್ರು. ಒಂದ್ ನಿಮಿಷ ಒಂದ್ ನಿಮಿಷ ಅದಕ್ಕೆ ಮುಂಚೆ ಎಷ್ಟು ವಾರಕ್ ಮುಂಚೆ Ashwini gowda ಹೇಳಿರೋದು ಎಸ್ ಕ್ಯಾಟಗರಿ ಸ್ಲಮ್ಮು, ನಿನ್ ಬಟ್ಟೆ ನೋಡಿದ್ರೆ ಗೊತ್ತಾಗತ್ತೆ ನಿನ್ ಯೋಗ್ಯತೆ ಎಲ್ಲಿಂದ.
ಅಂದ್ರೆ ಅವ್ರು ರಿಯಾಕ್ಟ್
ಯಾಕೆ ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮಾಡಿಲ್ಲ? ಕಿಚ್ಚ ಸುದೀಪ್ ಅವರು ಅದನ್ನ ಪ್ರಶ್ನೆ ಮಾಡಿದ್ರೆ ನಾನು ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ ಸರ್. ನಾನ್ ನಿರಂತರವಾಗಿ ಯೂಟ್ಯೂಬ್ಸ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಕೇಳ್ತಾ ಇರೋದು, ಯಾಕೆ ಕಿಚ್ಚ ಸುದೀಪ್ ಅವರು ಎಸ್ ಕ್ಯಾಟಗರಿ ಅನ್ನೋದು ಏನು, ಸ್ಲಮ್ ಅದು, ಎಸ್ ಸಿ ಎಸ್ ಟಿನ ಇಲ್ಲ ಶೆಟ್ಟಿನ ಇಲ್ಲ ಏನ್ ಎಸ್, ಒಂದು ಉತ್ತರ ಕೊಡಿ ಅಂತ ನಾನು ಕೇಳಿದೀನಿ. ಯಾಕೆ ಅದ್ರ ಬಗ್ಗೆ ಪ್ರತಿಕ್ರಿಯಿಸಿಲ್ಲ?
ಓಕೆ, ನಿಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅದು ಎಸ್ ಕ್ಯಾಟಗರಿ ಅನ್ನೋದು ಕಂಪ್ಲೇಂಟ್ ಆಯ್ತು, ಆಕ್ಚುಲಿ ಕಂಪ್ಲೇಂಟ್ ಆಯ್ತು ಅವ್ರನ್ನ ಅಲ್ಲ Outside outside complaint ಆಯ್ತು, ಬಟ್
ಎಲ್ಲಾಯ್ತು ನೋನು ಆಗಿಲ್ಲ ಸರ್, ನಾನು ಎಲ್ಲಾ ವಿಚಾರಿಸ್ಕೊಂಡ್ ಬಂದೆ, ಎಲ್ಲೂ ಆಗಿಲ್ಲ. ಪಾಪ ವಕೀಲರೊಬ್ರು ಕೊಟ್ಟಿದ್ರು, ಒಂದು ಪಿಟಿಷನ್ ಮಾಡ್ಕೊಂಡಿದ್ದಾರೆ ಹೊರತು ಎಲ್ಲೂ ಆಗಿಲ್ಲ. ನಾನು ದೂರ್ ಕೊಡಕ್ ಮುಂಚೆ ಎಲ್ಲೆಲ್ಲಿ ಕಂಪ್ಲೇಂಟ್ ಆಗಿದೆ ನಾನು ವಿಚಾರಿಸ್ಕೊಂಡೆ ಹೆಜ್ಜೆ ಇಟ್ಟಿದ್ದು
ಓಕೆ. ಅಂದ್ರೆ ನಿಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಶೋನಲ್ಲಿ ಅದನ್ನ ಪ್ರಶ್ನಿಸ್ಬೇಕಾಯ್ತು ಅನ್ನೋದು.
ಶೋದಲ್ಲಿ. ನೋಡಿ ಸರ್, ಈಗ ನೆಕ್ಸ್ಟ್ ಒಂದು ವೀಕೆಂಡ್ ಎಪಿಸೋಡ್ ಬರ್ತೀರಾ ಅಂದ್ರೆ ಈ ವಾರ ಎಲ್ಲ ಏನಾಗಿರುತ್ತೆ ಅದ್ರ ಬಗ್ಗೆ ಚರ್ಚೆ.
ಹೌದು
ಸಮಾಜದಲ್ಲಿ ಒಂದು ಜಾತಿ ನಿಂದನೆ, ಒಂದು ಹೆಣ್ಣು ಮಗ್ಗೆ ಮಾನ ಮಾನಹಾನಿ ಮಾಡುವಂಥದ್ದು ತೇಜೋದೆ, ಅದು ತಪ್ಪು. ಅದನ್ನ ಖಂಡಿಸುವಂತ ಕೆಲಸ ಸುದೀಪ್ ಅವ್ರು ಮಾಡ್ಬೇಕಾಗಿತ್ತು. ಬಟ್ ಸುದೀಪ್ ಅವರು ಯಾವುದೇ ಒಂದು ವಿಚಾರದಲ್ಲಿ ಅಶ್ವಿನಿಯನ್ನ ಖಂಡಿಸುವಂತ ಕೆಲಸ ಈ ವಿಚಾರನೇ ಅಲ್ಲ, ಯಾವುದೇ ಒಂದು ವಿಚಾರದಲ್ಲಿ ಮಾಡಿಲ್ಲ. ಸುದೀಪ್ ಅವರ ಒಂದು ದೊಡ್ಡ ಧ್ವನಿ ಇದ್ದಿದ್ದು ಯಾವಾಗ ಕಲಾವಿದರಿಗೆ ರಕ್ಷಿತಾ ಚಪ್ಲಿ ತೋರಿಸಿದ್ಲು ಅನ್ನುವಂತ ವಿಚಾರ ಬಂತು, ಅದು ದೂರ ಆಯ್ತು. ಅದಕ್ಕೊಂದು ಸ್ಪಷ್ಟನೆ ಕೊಡುವಂತ ಕೆಲಸ ಮಾತ್ರ ಸುದೀಪ್ ಅವ್ರು ಮಾಡಿದ್ರು ಹೊರತು ಇಲ್ಲಿವರೆಗೂ ನಾನು ಬರೋದಕ್ಕೆ ಕಾರಣ ಸುದೀಪ್ ಅವರು ಅಲ್ಲಿ ಪ್ರಶ್ನೆ ಮಾಡ್ದಿರೋರಂತದ್ದು ಒಂದೇ ಒಂದು ಕಾರಣಕ್ಕೆ.
ಮೇಡಮ್, ಇವಾಗ ನಿಮ್ಮ ಗಂಭೀರ ಆರೋಪ ಏನಪ್ಪಾ ಅಂದ್ರೆ ರಕ್ಷಿತ್ ಅವ್ರನ್ನ ಬೈದಿದ್ದು ತಪ್ಪ ಅಥವಾ ಇವ್ರ ರೀತಿ ಅವ್ರನ್ನ ಪ್ರಶ್ನೆ ಮಾಡ್ಲಿಲ್ಲ ಅನ್ನೋದು ನಿಮ್ಮ ಆರೋಪನ?
ಸರ್, ಬಡವ್ರ ರಕ್ಷಿತಾ ಕೇಳಿದ್ಲ ನಾನ್ ಬಿಗ್ ಬಾಸ್ ಕರ್ಕೊಂಡು ಹೋಗ್ರಿ ಅಂತ, ಗಿಲ್ಲಿ ಕೇಳಿದ್ರ? ಕರ್ದು ಅವಮಾನ ಮಾಡುವಂತದ್ ಏನ್ ಸರ್ ಇದೆ?
ತಪ್ಪು ಮಾಡಿದಾಗ ಪ್ರಶ್ನೆ.
ತಪ್ಪೇನ್ ಮಾಡಿದಾಳೆ ಸರ್ ರಕ್ಷಿತಾ?
ಈಗ ಮೇಡಮ್, ವಾರದ ಪಂಚಾಯತಿ ಅಂದ್ರೆ ಅಲ್ಲಿ ಆ ವಾರದಲ್ಲಿ ಏನೆಲ್ಲ ಆಗಿದೆ ಅದನ್ನ ಅವ್ರು ಹೇಳಬೇಕಾದಂತದ್ದು.
ಹ್ಮ್
ಅಂದ್ರೆ ಈಗ ನಿಮ್ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಈಗ ನಿಮ್ಮ ಪ್ರಶ್ನೆ ಅವ್ರಿಗೆ ಬೈದಿದ್ ಸರಿ ಇಲ್ಲ ಅನ್ನೋದನ್ನ ಅಥವಾ ಇವ್ರಿಗೆ ಬೈದಂಗ ಅವ್ರಿಗೆ ಬೈದಿಲ್ಲ ಅನ್ನೋದ ನಿಮ್ ಪ್ರಶ್ನೆ?
ಏನ್ ಮಾಡಿದಾಳೆ ತಪ್ಪೇಳಿ? ಹ್ಮ್ ಈಗ ನೀವೇನೋ ತಪ್ಪು ಮಾಡ್ತೀರಾ ನೋಡಿ, ನಾನು ಸಹ ತಪ್ಪು ಮಾಡೇ ಮಾಡ್ತೀನಿ. ಮಾಡ್ದೋಗ ಯಾರಾದ್ರೂ ಒಬ್ರು ನನ್ಗೆ ಗೊತ್ತಿಲ್ದಿರೋರು ಹೇಳಿದ್ರೆ ನಾನು ತಿದ್ಕೊಳ್ತೀನಿ. ಹೇಳೋ ಅಂತ ರೀತಿ ಇರುತ್ತೆ, ಆ ಹೇಳುವಂತ ರೀತಿ ಇದೆ ನೋಡಿ, ಅದು ಕಿಚ್ಚನ ಪಿತ್ತ ಹೆಚ್ಚಾಗಿ ಕಂಪ್ಲೇಂಟ್ ವರ್ಗೂ ಬಂದ್ಬಿಡ್ತು. ಹೇಳುವಂತ ರೀತಿ ಮಗುಗೆ ಹೆಂಗ್ ಹೇಳ್ಬೇಕು?
ಅಂದ್ರೆ ವಿಷಯ ತಪ್ಪಲ್ಲ, ಹೇಳೋ ರೀತಿ ಸರಿ ಇಲ್ಲ,
ಮ ಎಸ್, ಹೇಳೋ ರೀತಿ ಸರಿಲ್ಲ, ಅದು ದರ್ಪ ದೌರ್ಜನ್ಯ sir, that is called harassing. ಅದು ಹರಾಸೆ ಅದು. ಇವಾಗ ಅವಳ ವಯಸ್ಸೇನ್ ಸರ್, ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಅಂತರ ಇರುತ್ತೆ. ಈಗಷ್ಟೇ ಯೂಟ್ಯೂಬ್ ಚಾನಲ್ ಮಾಡಿ ಬಂದಿದ್ದಾಳೆ, ಸಮಾಜದ ಬಗ್ಗೆ ಜ್ಞಾನ ಇರಲ್ಲ ಸರ್. ಎಷ್ಟೋ ಬುದ್ಧಿವಂತರು ಎಜುಕೇಟೆಡ್ಸ್ಗೆ ಪ್ರಜ್ಞಾವಂತರಾಗಿರೋದಿಲ್ಲ ಅಲ್ವಾ ಸರ್?
ಅವ್ರುಗಳೇ ತಪ್ಪು ಮಾತಾಡ್ತಾರೆ.
ಅಂತ ಅಲ್ವಾ?
ಹೌದು,
ಅಂತ ಇವತ್ಗೂ ಯಾರಿಗಾದ್ರೂ ರಿಪಬ್ಲಿಕ್ ಡೇ, ಇಂಡಿಪೆಂಡೆನ್ಸ್ ಡೇ ಯಾವಾಗಂತ ಗೊತ್ತಿದ್ಯಾ ಸರ್? ಗೊತ್ತಿದ್ಯಾ ಸರ್?
ಕೆಲವು ಕೆಲವು ಹೌದು.
ಗೊತ್ತಿಲ್ಲ. ನನ್ನ ನಾಡು ನುಡಿ ಪರ ಹೋರಾಟಗಾರರು ಅನ್ನೋರು ಇವತ್ಕೂನು ಕನ್ನಡ ರಾಜ್ಯೋತ್ಸವ ಎಷ್ಟನೇ ವರ್ಷ ಏನಕ್ ಬಂತು ಅನ್ನೋದು ಗೊತ್ತಿದ್ಯಾ ಸರ್? ಗೊತ್ತಿಲ್ಲ. ಸರಿನಾ? ವಿಚಾರ ತಿಳ್ಕೊಂಡು ಹೆಜ್ಜೆ ಇಡ್ಬೇಕು. ಸೊ ರಕ್ಷಿತಾಳಿಗೆ ಬುದ್ಧಿ ಏನೋ ತಪ್ಪು ಮಾಡಿ ನಮ್ಮ ಮಕ್ಕಳಿಗೆ ಹೆಂಗ್ ಹೇಳ್ಬೇಕು? ತಂದೆ ತಾಯಿನ್ ಬಿಟ್ಟು ಎಲ್ಲಾರನು ಬಿಟ್ಟು ಬಂದಿರ್ತಾಳಲ್ಲ, ಅಲ್ಲಿ ಇಷ್ಟು ದಿವಸ ಇದ್ದಾಳಲ್ಲ, ಅವ್ರನ್ನ ಯಾವ ತರ ನಾವು ಟ್ರೀಟ್ ಮಾಡ್ಬೇಕು? ಒಡ್ದು ಬಡ್ದು ಬೈಯದ್ ಹೇಳೋದಕ್ಕೆ ಇವತ್ತು ಪೇರೆಂಟ್ಸ್ ಸಹ ಕೆಲಸ ಮಾಡೋದಿಲ್ಲ, ನೀವ್ ಯಾರು ಅದನ್ನ ಮಾಡೋದಕ್ಕೆ? ಈ ಜಾಗದಲ್ಲಿ ಅಕಸ್ಮಾತು ಸುದೀಪ್ ಅವ್ರ ಮಗಳೇ ಇದ್ದಿದ್ರೆ ಈ ತರ ಮಾತಾಡ್ತಾ ಇದ್ರ ಸರ್, ಎಲ್ಲಾರ್ಗೂನು ಅವ್ರವ್ರ ಮಕ್ಳು ಯಜ್ಞ ಕೂಡ ಮುದ್ದು ಅಂತಾರಲ್ವಾ ಸರ್? ಎಷ್ಟು ಆ ಪೋಷಕರಿಗೆ ಬೇಜಾರಾಗಿದೆ ಅಂತ ಗೊತ್ತಿದ್ಯಾ? ನನ್ನ ಮಗಳಲ್ಲಿ ಎಷ್ಟನ್ನೆಷ್ಟು ನಾವು ಎಲ್ಲೋ ಕೆಲವೊಂದು ಎಪಿಸೋಡ್ ಬರುತ್ತೆ ಫೈನ್. ಇನ್ನೊಂದು ಕಲರ್ಸ್ ಕನ್ನಡ ಈ ತರ ಒಂದು ಎಪಿಸೋಡ್ ಚರ್ಚೆ ಆಗುತ್ತೆ ಹೊರಗಡೆ ಅಂತ ಗೊತ್ತಿದ್ರೇನು ಯಾಕೆ ಬೇಕಂತ ಅದೇ ಕ್ಲಿಪ್ ಬಿಡ್ತಾರೆ? ಚರ್ಚೆ ಆಗ್ಲಿ ದೂರ ಆಗ್ಲಿ ಇಲ್ಲ ಸಮಾಜದಲ್ಲಿ ಧ್ವನಿ ಎತ್ಲಿ ಅಂತಾನೆ ಬಿಟ್ಟಿರ್ತಾರೆ.
ಅಂದ್ರೆ ಈಗ ನೀವು ಕಂಪ್ಲೇಂಟ್ ಕೊಟ್ಟಿರೋದು ಅವ್ರಿಗೆ ಪ್ಲಸ್ ಆಗುತ್ತೆ ಅಂತ ಅಂತೀರಾ?
ಪ್ಲಸ್ ಅನ್ನೋದಲ್ಲ ಸರ್, ನೋಡಿ ನಾವು ಕಂಪ್ಲೇಂಟ್ ಯಾವ್ದನ್ನು ಕ್ರಿಯೇಟಿವಿಟಿ ಇಲ್ಲ, it's a reality.
Okay, ಅಲ್ಲ, ಅವ್ ಅವ್ರಿಗೆ ಅದು ಪ್ಲಸ್ ಅಂತ ಅನ್ಕೋತಾರ ಅಂತ.
ವಿಡಿಯೋ ಬೇಸಿಸ್ ಮೇಲೆ ಮೇ ಬಿ ಅವ್ರಿಗೆ ಪಬ್ಲಿಸಿಟಿನೂ ಬೇಕು, ಎಲ್ಲಾರು ನೋಡ್ಬೇಕು. ಇವಾಗ ಕಾಂಟ್ರವರ್ಸಿ ಆದ್ರೆ ಬಿಗ್ ಬಾಸ್ ರಿಯಾಲಿಟಿ ಶೋ ನೋಡಿ ಸರ್, ರಿಯಾಲಿಟಿ ಶೋ ಅನ್ನೋದು ಎಸ್ ಅದೊಂದು ಮನೋರಂಜನೆ ಇರ್ಬೋದು. ಹಾಗಂತ ಬಡ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಮನೋರಂಜನೆ ಮಾಡ್ಕೊಳ್ತಾರಲ್ಲ, ಅದು ದೊಡ್ಡ ತಪ್ಪು ಸರ್, ದೊಡ್ಡ ತಪ್ಪು. ಯಾಕಂದ್ರೆ ಅವ್ರಿಗೆ ಏನೋ ಗೊತ್ತಿಲ್ದಿರ ಬಂದಂತ ಸಮಯದಲ್ಲಿ ಅವ್ರಿಗೆ ನಾವು ದಾರಿ ತೋರಿಸ್ಬೇಕು, ಹೇಳ್ಕೊಡ್ಬೇಕು. ರಕ್ಷಿತಾ ತಪ್ಪು ಮಾಡಿದ್ರೆ ಬುದ್ಧಿಗೆ ಹೇಳ್ಬೇಕು. ನೀವು ಅಬ್ಸರ್ವ್ ಮಾಡಿರ್ತೀರಾ, ರಕ್ಷಿತಾ ಎಲ್ಲಾದ್ರೂ ಒಬ್ರಿಗೊಬ್ರಿಗೆ ತಂದಿಡುವಂಥದ್ದು ಲೂಸ್ ಟಾಕ್ಸ್ ಮಾತ್ರ. She is very matured girl sir, very matured girl. ಅವಳು ತಪ್ಪು ಮಾಡಿದ್ರು ಹೋಗಿ ಕ್ಷಮೆ ಅಂತ ಹೋಗಿ ಕೇಳ್ತಾಳೆ. ಅಂತದ್ರಲ್ಲಿ ಎಲ್ಲೋ ಒಂದ್ ಕಡೆ ಸುದೀಪ್ ಅವ್ರು ಮಾಡಿದಂಥದ್ದು ದೊಡ್ಡ ತಪ್ಪು, ರಕ್ಷಿತಾಳ ಮೇಲೆ ಪಿತ್ತ ಹೆಚ್ಚಾಗದ್ದು.
ಈಗ ಮೇಡಮ್, ಈಗ ಕಾನೂನು ಕ್ರಮ ಅಂದ್ರೆ ಯಾವ ರೀತಿ ಇದ್ ಮಾಡ್ತಿದ್ದೀರಾ, ಏನ್ ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ?
ಸರ್ ನೋಡಿ, ಒಂದು ಮಹಿಳೆ ಮೇಲೆ ಹರಾಜ್ ಮಾಡುವಂಥದ್ದು ದೂರು ನಾನೇ ದಾಖಲು ಮಾಡ್ಬೇಕು, ಇನ್ನೊಬ್ರೇ ದಾಖಲಾಗ್ಬೇಕು ಅನ್ನೋದಿಲ್ಲ. ನಿಮಗ್ ಧರ್ಮಸ್ಥಳ ವಿಚಾರ ನೋಡಿರ್ತೀರಾ, ನಾನೇನೋ ಮಾತಾಡಿದ್ರೆ ಯಾರೋ ಮತ್ತೊಬ್ಬ ಹೋಗಿ ಕೊಟ್ಟಿರ್ತಾರೆ.
ಹೌದು
ಇದು ರಿಯಾಲಿಟಿ ಶೋ, ಪಬ್ಲಿಕ್ ಶೋ ಆಗಿರೋದ್ರಿಂದ ನಾನು ಒಂದು ಹೆಣ್ಮಗು ಆಗಿ ಸಮಾಜದಲ್ಲಿ ಆಗುವಂತ ದೌರ್ಜನ್ಯ, ಅತ್ಯಾಚಾರದ ಬಗ್ಗೆ ಧ್ವನಿ ಎತ್ತವಳು. ಎಲ್ಲ ಒಂದ್ ಕಡೆ ಒಂದು ಮನೋರಂಜನೆ ಕಾರ್ಯಕ್ರಮದಲ್ಲಿ ಒಂದ್ ಹೆಣ್ಮಗುನ ಅವಮಾನ ಮಾಡುವಾಗ ನಾನು ಅದನ್ನ ನೋಡ್ಕೊಂಡ್ ಕುತ್ಕೊಳ್ಳೋಂತ ಹೆಣ್ಮಗ್ಳಲ್ಲ. ಆ ಏನ್ ಪದ ಬಳಕೆ ಮಾಡಿದಾರಲ್ವಾ, Ashwini gowda ಎಸ್ ಕ್ಯಾಟಗರಿ ಅನ್ನುವಂಥದ್ದು ಮತ್ತೆ ಸ್ಲಮ್ ಅನ್ನೋದು, ಎಲ್ಲರ ಯೋಗ್ಯತೆ ಬಗ್ಗೆ ಪ್ರಶ್ನೆ ಆ ಒಂದು ಪದಗಳ ಮೇಲೆ ಏನೊಂದು ಆಕ್ಷನ್ ಸೆಕ್ಷನ್ಸ್ ಬರುತ್ತೆ, ಅದು ದಾಖಲಾಗಿದೆ. ಅಂಡ್ ಸುದೀಪ್ ಅವ್ರು ಏನೊಂದು ಹೆಣ್ಣು ಮಗಳನ್ನ ಅದು ಅವಮಾನ ಮಾಡಿರುವಂತದ್ದು, ಹರಾಜ್ ಮಾಡಿರುವಂತದ್ದು, ಅದೊಂಥರ ಧಮಕಿ ಆರ್ಡರ್ ಮಾಡಿರುವಂತ ವಿಚಾರ, ಆ ಒಂದು ಪದಕ್ಕೆ ಅದ್ರ ಮೇಲೇನು ಆಕ್ಷನ್. ಅಂಡ್ ಗಿಲ್ಲಿ ನಟ ಮೇಲೆ ಇವಳು ಹಲ್ಲೆ ಮಾಡಿರುವಂತ Rishi ಅವಳ ಮೇಲೇನು ಸಹ ಆಕ್ಷನ್ ಆಗತ್ತೆ ಅಂತ ಹೇಳಿ ಆ ಡಿವೈಎಸ್ ಪಿ ಅವರು ಬಿಡದಿ ಇನ್ಸ್ಪೆಕ್ಟರ್ಗೆ ಬರೆದು ಅದ್ರ ಮೇಲೆ ಎಫ್ I R ಮಾಡಕ್ಕೆ ಹೇಳಿದ್ದಾರೆ. ಮಹಿಳಾ ಆಯೋಗ ಮೇಡಮ್ ಕೂಡ ಅದನ್ನ ಇದ್ ಮಾಡಿ ಡೈವರ್ಟ್ ಮಾಡಿದ್ದಾರೆ.
ಮೇಡಮ್, ಈಗ ಇದೇ ಇದೇ ವಿಷಯಕ್ಕೆ ಗಿಲ್ಲಿ ಅವ್ರ ಮೇಲೆ ಹಲ್ಲೆ ಆಯ್ತು. ಸೊ ಹಲ್ಲೆ ಆದಾಗ ಗಿಲ್ಲಿ ಅವರ ಬಟ್ಟೆನ, ಗಿಲ್ಲಿ ಅವರು Rishi ಅವರ ಬಟ್ಟೆನ ತೆಗೆದು ಎಲ್ಲೋ ಒಂದ್ ಕಡೆ ಇಟ್ಟಿದ್ದಕ್ಕೆ ಮಹಿಳಾ ಆಯೋಗದವ್ರು ಕಂಪ್ಲೇಂಟ್ ಕೊಟ್ರು. ಬಟ್ ಈತನಿಗೆ ಒ- ಒದೆ ಬಿತ್ತು ಅಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಹಾಗೆ ಇಲ್ಲ. ಒಂದ್ ವೇಳೆ ಮಾತಲ್ಲಿ ಏನೇ ಮಾತಾಡಿದ್ರು ಪರವಾಗಿಲ್ಲ, ಬಟ್ ಟಚ್ ಮಾಡೋಂಗಿಲ್ಲ, ಅಂದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂಗಿಲ್ಲ. ಆದ್ರೂ ಅವ್ರಿಗೆ ಹೊಡೆದ್ರು. ಸೊ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಲಿಲ್ಲ.
ಸೊ ನೋಡಿ, ನನ್ನ ದೂರಲ್ಲಿ ಅದು ಕೂಡ ಮೆನ್ಷನ್ ಆಗದ.
ಓಕೆ,
ಕಾನೂನು ಅನ್ನೋದು ಮಹಿಳೆಯರ ಮೇಲೆ ಮುಟ್ಟಿದ ತಕ್ಷಣ ಅಲ್ಲೇ ದೌರ್ಜನ್ಯ, ಅತ್ಯಾಚಾರ ಎಲ್ಲಾ ತರ ಸೆಕ್ಷನ್ ಹಾಕಿ ನಿಮ್ಮನ್ನ ರುಬ್ಬಿ ನಿಮ್ಮ ಒಂಥರ ಆ, ದೊಡ್ಡ ಕಾಮುಕ ಅನ್ನೋ ತರ ಬಿಂಬಿಸಿ ಒಳಕ್ ಹಾಕ್ಬಿಡ್ತಾರೆ.
ಹೌದು ಈಗ ಹೌದು.
ಅದೇ ಒಬ್ಬ ಗಂಡಸನ ಮೇಲೆ ಆದೋಗ ಯಾಕೆ ನಮ್ಮ ಸಮಾಜದಲ್ಲಿ ಎಷ್ಟ್ ಜನ ಯುವಕರಿಲ್ಲ ಸರ್, ಪುರುಷರಿಲ್ಲ, ಎಷ್ಟ್ ಜನ ಹೋರಾಟಗಾರರಿಲ್ಲ? ಏ ನಮ್ಮ ಪುರುಷ ಇದಕ್ಕೆ ಅವಮಾನ ಆಯ್ತು, ಈ ತರ ಒಂದ್ ಹೆಣ್ಮಗ್ಳು ಹೊಡೆದ್ ಯಾಕೆ ಸರ್ ಧ್ವನಿ ಎತ್ತಿಲ್ಲ? ಯಾಕೆ ಎತ್ತಿಲ್ಲ? ಇವತ್ ನಾನ್ ಬರೀ ಎಲ್ಲೋ ರಕ್ಷಿತಾಗ ಅವಮಾನ ಆಯ್ತು ಅಂತ ನಾನ್ ಧ್ವನಿ ಎತ್ತಿಲ್ಲ, ಗಿಲ್ಲಿಗೂ ಸಹ ಒಂದು ಮಹಿಳೆಯಿಂದ ದೌರ್ಜನ್ಯ ಆಗಿದ್ದಂತನೂ ಸಹ ದೂರಲ್ಲಿದೆ. ಮಹಿಳಾ ಆಯೋಗ ಮಹಿಳೆಯರಿಂದ ದೌರ್ಜನ್ಯ ಆದ್ರೆ ಮಾತ್ರ ಅಲ್ಲ, ಮಹಿಳೆಯರಿಂದ ದೌರ್ಜನ್ಯ ಆದ್ರೇನು ಮಹಿಳಾ ಆಯೋಗ ಇದೆ, ಗಂಡ್ ಮಕ್ಕಳಿಗೆ ಮಹಿಳೆಯರ ಮೇಲೆ ಆದ್ರೇನು ಮಹಿಳಾ ಆಯೋಗ ಇದೆ, ಎರಡಕ್ಕೂ ಮಹಿಳಾ ಆಯೋಗ ಇದೆ. ಇಲ್ಲಿ ಯಾರು ಕಾನೂನ ದುರುಪಯೋಗ ಮಾಡಬಾರ್ದು. ಕಾನೂನಲ್ಲಿ ಸೆಕ್ಷನ್ಸ್ ಗಂಡ್ ಮಕ್ಕಳಿಗೂ ಇದೆ, ಹೆಣ್ ಮಕ್ಕಳಿಗಿದೆ. ಬಟ್ ನಮ್ಮ ಜನ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಭಯ ಬೀಳ್ತಾರೆ, ಯಾಕನ್ನೋದೇ ಗೊತ್ತಿಲ್ಲ.
ಮತ್ತ ಅದೇ ಉಲ್ಟಾ ಹೊಡೀತಲ್ಲ.
ಯಾಕೆ ಸರ್ ಉಲ್ಟಾ ಹೊಡಿಯುತ್ತೆ?
ಈಗ ನೀವ್ ಹೇಳಿದ್ರಲ್ಲ ಮೇಡಮ್, ಈ ನೀವ್ ಹೆಣ್ಮಕ್ಳು ಹೋಗ್ಬೋದು, ಗಂಡ್ಮಕ್ಳು ಅದೇ ಹೆಣ್ಮಕ್ಳು ವಿರುದ್ಧ ಹೋದ್ರೆ ಈಗ ಏನ್ ಅಲ್ಲಲ್ಲ, ಈಗ ಏನಾಗಿದೆ, ಹಿಂದೆ ಎಲ್ಲ ಪುರುಷ ಪ್ರಧಾನ ಸಮಾಜ ಆಗಿತ್ತು, ಈಗ ಮಹಿಳಾ ಪ್ರಧಾನ ಸಮಾಜ ಆಗ್ತಾ ಇದೆ.
ನಾನು ಒಬ್ಳೇ ಹೋಗಿಲ್ವಾ ಸರ್ ಇವಾಗ? ಆ ಮೈಂಡ್ ಅಲ್ಲಿ ಅದನ್ನ ತೆಗೀರಿ. ನೋ ನೋ ನೋ, ನಾನು ಇವತ್ತು ಹೇಳ್ತೀನಿ, ನಮ್ಮ ಬೆಂಗಳೂರಿನ ನಮ್ಮ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಯಾರಿದ್ದಾರೆ, ಸೀಮಂತ್ ಕುಮಾರ್ ಪಾಟೀಲ್ ಸರ್, ನಮ್ಮ ಬೆಂಗಳೂರಿನ ಕಮಿಷನರ್ ಹಾಗೆ ಡಾಕ್ಟರ್ ಪರಮೇಶ್ವರ್ ಅವ್ರಿಗೆ ಒಂದ್ ಹೇಳೋದು, ಯಾರೇ ದೂರ್ ತಗೊಂಬರ್ಲಿ, ವಿತ್ ವಿಡಿಯೋ ಪ್ರೂಫ್ ಇದ್ಯಾ, ದಾಖಲೆ ಇದ್ಯಾ, ಎಫ್ I R ದಾಖಲೆ ಮಾಡಿ. ಅದಕ್ಕೆ ಯಾಕೆ ಇನ್ಫ್ಲೂಯೆನ್ಸು, ಅದಕ್ಕೆ ಯಾಕೆ ಮತ್ತೊಂದು ಆ ಇದೆಲ್ಲ ರೆಕಮೆಂಡ್ ಎಲ್ಲ ಬರ್ಬೇಕು, ಅದನ್ನ ದಾಖಲೆ ಮಾಡಿ ಯಾಕೆ ಮಾಡೋದಿಲ್ಲ? ಅಂಡ್ ಬಡತನ ಶ್ರೀಮಂತನ ರೊಕ್ಕ ನೋಡ್ತೀರಾ, ರೊಕ್ಕ ನೋಡಿ ನೋಡಿ ಇವತ್ತು ಎ ಟಿ ಎಂ ದೋಚಿರೋದ್ ಪೇದೆ ಅಲ್ಲ, ಎ ಟಿ ಎಂ ದೋಚಿರೋದ್ ಪೇದೆ, ರೊಕ್ಕ ರೊಕ್ಕ ನೋಡಿ ನೋಡಿ ಪ್ರತಿ ಒಬ್ರ ಹತ್ರ ಸುಳಿಗೆ ಮಾಡಿ ಮಾಡಿ ಪೊಲೀಸವ್ರು ಇವತ್ತು ಪೊಲೀಸವರೇ ಕಳ್ಳರಾಗೋಗಿದ್ದಾರೆ. ಆ ಏನ್ ಮಾಡಕ್ಕಾಗತ್ತೆ? ಪೊಲೀಸ್ ಕಮಿಷನರ್ ಅವರು ಯಾರೇ ಬರ್ಲಿ ಅವ್ರು ದೂರ್ ಸ್ವೀಕಾರ ಮಾಡುವಂತ ಕೆಲಸ ಮಾಡ್ಬೇಕು ಪೊಲೀಸ್ ಠಾಣೆಗಳಲ್ಲಿ.
ಓಕೆ ಮೇಡಮ್, ಈಗ ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಏನ್ ಆಗ್ಬೇಕು, ಆ, ಕಿಚ್ಚ ಅವ್ರ ಕಡೆಯಿಂದ ಕ್ಷಮೆ ಬೇಕಾ ಅಥವಾ ಯಾವ ಏನ್ ಫೈನಲ್ ಆಗಿ ಏನ್ ರಿಸಲ್ಟ್ ಬೇಕು?
ಡೆಫಿನೆಟ್ಲಿ ಕಿಚ್ಚ ಸುದೀಪ್ ಕಡೆಯವರಿಂದ ಮಗು ಚಿಕ್ಕೋಳಿರ್ಲಿ ದೊಡ್ಡೋರಾಗ್ಲಿ ಮಾಡಿರುವಂತ ತಪ್ಪು. ಯಾಕಂದ್ರೆ ನಮ್ ಸಮಾಜದಲ್ಲಿ ಯಾರೋ ಒಬ್ಬ ಜವಾಬ್ದಾರಿ ವ್ಯಕ್ತಿ ಮಾಡಿರುವಂತ ತಪ್ಪನ್ನ ನೋಡ್ಕೊಂಡು ಯಾರೋ ಒಬ್ಬ ಪೊರ್ಕಿ ಮಾಡಬಾರ್ದು ಅದನ್ನ. ಏಯ್ ಅವರೇ ಮಾಡಿದ್ದಾರೆ ನಾನ್ ಯಾಕೆ ಮಾಡ್ಬಾರ್ದು ಅನ್ನೋದಕ್ಕೆ ನಮ್ ಸಮಾಜದಲ್ಲಿ ಕ್ರೈಮ್ ಕೇಸಸ್, ಕ್ರಿಮಿನಲ್ ಕೇಸಸ್ ಹೆಚ್ಚಾಗ್ತಾ ಇರೋದು. ಸೊ ಇದಾಗ್ಬಾರ್ದು ಅಂದ್ರೆ ಕಿಚ್ಚ ಸುದೀಪ್ ಅವರು ಅದಕ್ಕೆ ಕ್ಷಮೆ ಯಾಚಿಸ್ಬೇಕು. ಜೊತೆಲಿ Ashwini gowda ಏನ್ ಅವಳ ಮೇಲೆ ಅಂತೂ ಡೆಫಿನೆಟ್ಲಿ ಆಕ್ಷನ್ ಆಗ್ಬೇಕು. ಯಾಕಂದ್ರೆ ಪದ ಬಳಕೆಗಳಿದಾವಲ್ಲ, ಲಿಮಿಟ್ ಕ್ರಾಸ್ ಮಾಡಿ ಹೋರಾಟಗಾರ್ತಿ ಬಾಯಲ್ಲಿ ಏನ್ ಬರುತ್ತೋ ಅವೆಲ್ಲಾನು ಮೀರಿ ಹೋಗ್ಬಿಟ್ಟಿದ್ದಾಳೆ. ಸೊ ಕಾನೂನು ಅನ್ನೋದು ಎಲ್ಲಾರ್ಗೂ ಒಂದೇ. ಎಲ್ಲ ಹೋಗಿ ನಾವು ನಾಡು ನುಡಿ ಭಾಷೆ ಅಂತ ಹೋರಾಟ ಮಾಡಿ ಭುವನೇಶ್ವರಿ ಅಂತ ಹೇಳೋದಲ್ಲ ಸರ್, ನಮ್ಮ ನಾಡಿನ ಭುವನೇಶ್ವರಿ, ನಾಡಲ್ಲಿರುವಂತ ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ಸಹ ಗೌರವ ಕೊಟ್ರೆ ಮಾತ್ರ ಆ ಭುವನೇಶ್ವರಿ ಶಾಲೂನ, ಆ ಕನ್ನಡ ಶಾಲೂನ ಹಾಕೊಳ್ಳುವಂತ ಯೋಗ್ಯತೆ ಅರ್ಹತೆ ಇರುತ್ತೆ ಸರ್.